ರಾಮನಕ್ಕಿಂತ ಹಿಂದೆ, ದಶರಥನಕ್ಕಿಂತ ಹಿಂದೆ ಸೂರ್ಯವಂಶದಲ್ಲಿ ದೊಡ್ಡ ದೊಡ್ಡ ಮಹಾನುಭಾವರಾದ ರಾಜರೆಲ್ಲ ಬಂದು ಹೋಗಿದ್ದಾರೆ. ತುಂಬಾ ಜನ, ತುಂಬಾ ಜನ. ಅದೆಲ್ಲ ವಾಲ್ಮೀಕಿ ರಾಮಾಯಣದಲ್ಲಿ ಬೇಕಾದಷ್ಟು ಆ ಕಥೆಗಳು ಬರುತ್ತೆ. ಅದರಲ್ಲಿ ವೀರಸಹ ಅಂತೊಬ್ಬ ರಾಜನ ಕಥೆಯನ್ನ ನಾನು ನಿಮ್ಗೆ ಹೇಳ್ತೀನಿ. ಸುದಾಸ ಅಂತ ಒಬ್ಬ ರಾಜ. ಆ ಸುದಾಸನಿಗೆ ಒಬ್ಬ ಮಗ, ಅವನನ್ನು ಸೌದಾಸ ಅಂತ ಕರೀತಾ ಇದ್ರು. ಸೌದಾಸ ಅಂದ್ರೆ ಸುದಾಸನ ಮಗ ಅಂತ. ಅವನ ನಿಜವಾದ ಹೆಸರು ವೀರಸಹ ಅಂತ. ಅವನ ನಿಜವಾದ ಹೆಸರೇನು?
ವೀರಸಹ.
ವೀರಸಹ. ಅವನಿಗೊಬ್ಳು ಮದಯಂತಿ ಅಂತೊಬ್ಳು ಹೆಂಡತಿ ಇದ್ಲು. ಹೆಂಡತಿ ಹೆಸರೇನು?
ಮದಯಂತಿ.
ಮದಯಂತಿ ಅಂತ. ಅವನು ತುಂಬಾ ಒಳ್ಳೆಯವನು, ತುಂಬಾ ಅಂದ್ರೆ ತುಂಬಾ ಒಳ್ಳೆಯವನು. ಒಮ್ಮೆ ಬೇಟೆಗೆ ಅಂತ ಕಾಡಿಗೆ ಹೋದ. ಎಲ್ಲಿಗೆ ಹೋದ? ಕಾಡಿಗೆ ಹೋದ. ರಾಜರು ಆಗಾಗ ಬೇಟೆಗೆ ಅಂತ ಕಾಡಿಗೆ ಹೋಗ್ತಾ ಇದ್ರು. ಹ್ಮ್ ಯಾಕೆಂದ್ರೆ ಕೆಲವೊಂದು ಮೃಗಗಳು ಊರೊಳಗೆ ಬಂದು ಹಳ್ಳಿ ಜನರಿಗೆ ಕಾಟ ಕೊಡ್ತಾ ಇದ್ರೆ, ಕಾಡಿನ ಅಂಚಿನಲ್ಲಿ ಹಳ್ಳಿಗಳಿದ್ರೆ ಆ ಹಳ್ಳಿಗಳಲ್ಲಿರೋ ದನ ಕರುಗಳನ್ನ ತಿನ್ನೋದಕ್ಕೆ, ಕೋಳಿ ಎತ್ಕೊಂಡು ಹೋಗೋದಕ್ಕೆ ಚಿರತೆ, ತೋಳ, ನರಿ, ಸಿಂಹ ಈ ತರ ಎಲ್ಲ ಪ್ರಾಣಿಗಳೆಲ್ಲ ಬಂದ್ಬಿಡೋದು. ಅದಕ್ಕೆ ಅದ್ರ ತೊಂದ್ರೆ ಹಳ್ಳಿ ಜನಕ್ಕಾಗ್ತಾ ಇದ್ದಾಗ ರಾಜರು ಬೇಟೆಗೆ ಅಂತ ಹೋಗ್ತಾ ಇದ್ರು. ಹಾಗೆ ವೀರಸಹನು ಕೂಡ ಬೇಟೆಗೆ ಅಂತ ಹೋದ. ಆ ಕಾಡಲ್ಲಿ ಅವತ್ತೊಂದು ವಿಚಿತ್ರ. ಏನಪ್ಪಾ ವಿಚಿತ್ರ ಅಂದ್ರೆ, ಎರಡು ಹುಲಿಗಳು ಎರಡು ಹುಲಿಗಳು ಪ್ರಾಣಿಗಳನ್ನ ಕೊಲ್ತಾ ಇದೆ, ಆದ್ರೆ ತಿಂತಾ ಇಲ್ಲ ಅಲ್ವಾ? ಮಾಂಸವನ್ನ ತಿನ್ನೋ ಪ್ರಾಣಿಗಳು ಬೇರೆ ಪ್ರಾಣಿಗಳನ್ನ ಕೊಲ್ಲತ್ತೆ. ಯಾಕೆ ಕೊಲ್ಲತ್ತೆ?
ತಿನ್ನಕ್ಕೆ.
ತಿನ್ನಕ್ ಕೊಲ್ಲತ್ತೆ. ಆದ್ರೆ ಆ ಎರಡು ಹುಲಿಗಳು ವಿಚಿತ್ರ ಅಪ್ಪ. ಅದಕ್ಕೇನು ಹಸುವ ಹಸುವ ಹಸುವಾಗ್ತಿಲ್ಲ ಅದಕ್ಕೆ. ಆದ್ರೆ ಸುಮ್ನೆ ಪ್ರಾಣಿಗಳನ್ನು ಕೊಲ್ಲೋದು. ಅಲ್ಲೊಂದ್ ಜಿಂಕೆ ಹೋಗ್ತಾ ಇತ್ತು, ಎರಡು ಸೇರಿ ಸಿಗದಾಕ್ಬಿಟ್ಟು. ಆಮೇಲೆ ಈ ಕಡೆ ಕಾಡೆಮ್ಮೆ ಕಾಣಿಸ್ತು, ಇವೆರಡು ಸೇರಿ ಕಾಡೆಮ್ಮೆನ ಸೀಳ ಹಾಕ್. ಆಮೇಲೆ ಅನ್ನೋ ಸ್ವಲ್ಪ ದೂರ ಹೋದ್ರು. ಅಲ್ಲಿ ನೋಡಿದ್ರೆ ಅಲ್ಲೊಂದು ಕಾಡ ಹಂದಿ ಸಿಕ್. ಎರಡು ಹುಲಿಗಳು ಸೇರಿ ಕಾಡ ಹಂದಿನ ತಿವಿದು ಬಿಸಾಕಿದ್ವು. ಏನಿದು ವಿಚಿತ್ರ? ವೀರಸಹರಾಜ ನೋಡ್ತಾ ಇದ್ದಾನೆ. ಯಾವತ್ತೂ ಕೂಡ ಹಸಿವಾದ್ರೆ ಮಾತ್ರ ಸಿಂಹ, ಹುಲಿ, ಚಿರತೆ ಇದು ಬೇಟೆ ಆಡತ್ತೆ. ಸುಮ್ ಸುಮ್ನೆ ಇನ್ನೊಬ್ರನ್ನ ಕೊಲ್ಬೇಕು, ಹಿಂಸೆ ಕೊಡಬೇಕು ಅಂತ ಕೊಲ್ಲೋದಿಲ್ಲ. ಹೊಟ್ಟೆ ತುಂಬಿದಾಗ ಅದು ಪಕ್ಕದಲ್ಲಿ ಮುಂದ್ಗಡೆನೆ ಹೋದ್ರು ಏನು ಮಾಡಲ್ಲ. ಆದ್ರೆ ವಿಚಿತ್ರ, ಎರಡು ಹುಲಿಗಳು ಸುಮ್ನೆ ಕೊಂದು ಬಿಸಾಕ್ತಾ ಇದೆ, ಸುಮ್ನೆ ಕೊಂದು ಬಿಸಾಕ್ತಾ ಇದೆ. ಇವನಿಗೆ ಕೋಪ ಬಂದ್ಬಿಡ್ತು, ಇದು ಇಡೀ ಕಾಡನ್ನು ಹಾಳು ಮಾಡ್ತಾ ಇದೆ, ಇದು ತಪ್ಪು. ಹಸಿವಾದಾಗ ಕೊಂದು ತಿನ್ನೋದು ಧರ್ಮ. ಯಾಕೆಂದ್ರೆ ಹುಲಿಗೆ ಆಹಾರನೇ ಮಾಂಸ, ದೇವ್ರು ಕೊಟ್ಟಿದ್ದಾನೆ. ಹುಲಿ ಕೊಂದು ತಿಂದ್ರೆ ತಪ್ಪೇನಿಲ್ಲ. ಆದ್ರೆ ಕೊಲ್ತಾ ಇರೋ ಪ್ರಾಣಿಗಳನ್ನ ತಿಂತಾ ಇಲ್ಲ, ಬರೀ ಕೊಲ್ತಾ ಇದೆ. ಇಡೀ ಕಾಡೆಲ್ಲ ಬರೀ ಪ್ರಾಣಿಗಳ ಹೆಣ. ನೋಡಿ ಕೋಪ ಬಂದ್ಬಿಡ್ತು ರಾಜನಿಗೆ, ಈ ಎರಡು ಹುಲಿಗಳು ಸರಿ ಇಲ್ಲ, ಈ ಎರಡು ಹುಲಿಗಳನ್ನ ಸಾಯಿಸ್ಬಿಡೋಣ ಅಂತ ಹೇಳಿ ಒಂದು ಬಾಣವನ್ನ ಗುರಿಯಿಟ್ಟು ಒಂದು ಹುಲಿಗೆ ಬಿಟ್ಟ. ಆ ಬಾಣ ತಾಕಿ ಒಂದು ಹುಲಿ ಸತ್ತೋಯ್ತು. ಆದ್ರೆ ವಿಚಿತ್ರ ಅಂದ್ರೆ ಸತ್ತ ಹುಲಿ ರಾಕ್ಷಸನಾಗಿ ಬದಲಾಯ್ತು. ಆಗ ಇನ್ನೊಂದು ಹುಲಿ ಇದೆಯಲ್ಲ, ಆ ಇನ್ನೊಂದು ಹುಲಿನೂ ರಾಕ್ಷಸನಾಗಿ ಬದಲಾಯ್ತು. ಅದು ಅಯ್ಯೋ ನನ್ ತಮ್ಮ ಸತ್ತೋದ, ಅಯ್ಯೋ ನನ್ ತಮ್ಮ ಸತ್ತೋದ ಅಂತ ಜೋರಾಗಿ ಆ ರಾಕ್ಷಸ ಅಳಕ್ ಶುರು ಮಾಡ್ದ. ಆಮೇಲೆ ಕಣ್ಣೆಲ್ಲ ಕೆಂಪು ಮಾಡ್ಕೊಂಡು ಹಲ್ಲನ್ನೆಲ್ಲ ಕಟ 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 ಕಡ್ದು, ಏ ರಾಜ, ನನ್ ತಮ್ಮನ್ ಕೊಂದಾಕಿದೆ ಅಲ್ವಾ, ನಾನು ನನ್ ತಮ್ಮ ಆಟ ಆಡ್ತಾ ಇದ್ವಿ, ಹುಲಿ ರೂಪ ತಗೊಂಡು ಆಟ ಆಡ್ತಾ ಇದ್ವಿ. ಯಾಕೆಂದ್ರೆ ಪ್ರಾಣಿಗಳನ್ನ ಅಟ್ಟಿಸ್ಕೊಂಡು ಹೋಗಿ ಹಿಡಿಯೋದ್ರಲ್ಲಿ ಒಂದು ಮಜಾ ಇರತ್ತೆ. ನಮ್ಗೆ ಏಟಾಗತ್ತೆ ನಿಜ, ಹುಲ್ ಮೇಲೆ, ಪೊದೆ ಮೇಲೆ, ಕಲ್ಲು ಮೇಲೆ ಬಿದ್ದು ಏಟಾಗತ್ತೆ ನಿಜ. ಆದ್ರೆ ಅಟ್ಟಿಸ್ಕೊಂಡು ಹೋಗಿ ಹಿಡಿಯೋದ್ರಲ್ಲಿ ಒಂದ್ ಮಜಾ ಇರತ್ತೆ. ನಾವಿಬ್ರು ಅಣ್ಣ ತಮ್ಮಂದ್ರು ಹುಲಿ ರೂಪ ತಗೊಂಡು ಆ ಮಜಾ ತಗೋತಾ ಇದ್ವಿ. ನೀನ್ ಬಂದು ಸುಮ್ ಸುಮ್ನೆ ಬಾಣ ಬಿಟ್ಟು ನನ್ ತಮ್ಮನ್ ಕೊಂದ್ಬಿಟ್ಟೆ ಅಲ್ವಾ, ಇದ್ರ ಸೇಡನ್ ತೀರಿಸ್ಕೋತೀನಿ, ಬಿಡೋದಿಲ್ಲ ನಿನ್ನ ಅಂತ ಹೇಳಿ ಮಾಯ ಆಗ್ಬಿಟ್ಟ. ರಾಜ ಆಯ ಅಂತ ಅನ್ಬಿಟ್ಟು ವಾಪಸ್ ಹೋದ. ಒಟ್ಟು ಕಾಡು ನಾಶ ಆಗೋದನ್ ತಡೆದೆ. ತಪ್ಪಲ್ವಾ, ಎದುರುಗಡೆ ತಪ್ಪು ನಡೀತಾ ಇದೆ, ಕಾಡು ನಾಶ ಆಗ್ತಾ ಇದೆ, ಸುಮ್ನೆ ಅಂತ ಹೊಟ್ಟೆ ಹಸಿವಿಲ್ಲಂತೆ, ಆದ್ರೆ ಇವ್ರಿಗೆ ಮಜಾ ಬರ್ಬೇಕಂತೆ, ಮಜಕ್ಕೆ ಕೊಲ್ಲದಂತೆ ಹುಲಿ ವೇಷ ಹಾಕೊಂಡು. ಅಯ್ಯ ದೇವ್ರು ನೋಡ್ಕೋತಾನೆ ಅನ್ಕೊಂಡು ಸುಮ್ನಾಗ ಇವನ್ ರಾಜ. ಎಷ್ಟೋ ವರ್ಷ ಆದ್ಮೇಲೆ ಅದೇ ಜಾಗದಲ್ಲಿ ವೀರಸಹ ರಾಜ ಯಜ್ಞ ಮಾಡ್ತಾನೆ. ಅವನಿಗೆ ಹಿಂದಿಂದೆಲ್ಲ ನೆನಪೊಟ್ಟೋಗಿತ್ತು, ಮರ್ತೋಗಿದ್ದ ಅವನು. ಅದೇ ಜಾಗದಲ್ಲೇ ಯಜ್ಞ ಮಾಡ್ದ. ಅವನ ಗುರುಗಳು ಯಾರು? ವಸಿಷ್ಠರು ಅಲ್ವಾ? ವಸಿಷ್ಠರು ಸೂರ್ಯವಂಶಕ್ಕೆಲ್ಲ ಗುರುಗಳು ವಸಿಷ್ಠರು. ವಸಿಷ್ಠರನ್ನ ಬೇಡ್ಕೊಂಡು, ಗುರುಗಳೇ ಈ ಯಜ್ಞ ನಡೆಸ್ಕೊಡಿ ಅಂತ ಹೇಳಿದ್ದಕ್ಕೆ ವಸಿಷ್ಠರು ಬಂದು ಯಜ್ಞ ನಡೆಸ್ಕೊಟ್ರು. ಯಜ್ಞ ಆದ್ಮೇಲೆ ವಸಿಷ್ಠರಿಗೆ ತುಂಬಾ ಸಂತೋಷ ಆಯ್ತು.
ಬೇಕಾದಷ್ಟು ದಕ್ಷಿಣೆ ಕೊಟ್ಟ, ಒಳ್ಳೇದಾಗ್ಲಿ ಮಗು ಅಂತ ಆಶೀರ್ವಾದ ಮಾಡಿದ್ರು. ಸರಿ, ವಸಿಷ್ಠರು ವಿಶ್ರಾಂತಿಗೆ ಅಂತ ಹೋದ್ರು. ಯಾಗ ಮಾಡಿ ಸುಸ್ತಾಗಿತ್ತಲ್ಲ, ಮಾಡಿಸಿ ಸುಸ್ತಾಗಿತ್ತಲ್ಲ, ವಿಶ್ರಾಂತಿಗೆ ಅಂತ ಹೋದ್ರು. ರಾಜ ಹೀಗೆ ಯೋಚನೆ ಮಾಡ್ತಿದ್ದಾಗ ಇದ್ದಕ್ಕಿದ್ದಂಗೆ ವಸಿಷ್ಠರು ಬಂದ್ಬಿಟ್ರು. ಏ ರಾಜ, ನನಗೆ ತುಂಬಾ ಹಸುವಾಗ್ತಿದೆ, ನೀ ನನಗೆ ಊಟ ಹಾಕ್ಬೇಕು, ನರಮಾಂಸ ಊಟ ಹಾಕಿಸ್ಬೇಕು ನನಗೆ, ಜಾಗ್ರತೆ ಅನ್ಬಿಟ್ಟು ನಾನು ಸ್ನಾನ ಮಾಡ್ಕೊಂಡ್ ಬರ್ತೀನಿ ಅಂತ ಹೊರಟೋದ್ರು. ಅಷ್ಟೊತ್ತಿಗೆ ರಾಜ, ಅಯ್ಯಯ್ಯೋ, ಮನುಷ್ಯರ ಮಾಂಸ ತಿನ್ಬೇಕು ಅಂತ ಅನ್ಸಿದ್ಯಾ ಗುರುಗಳಿಗೆ? ಏನೋ ಪ್ರಶ್ನೆ ಮಾಡಬಾರದು ಗುರುಗಳು, ಏನೋ ಒಂದು ಕಾರಣ ಇರತ್ತೆ ಅಂತನ್ಬಿಟ್ಟು ಅಷ್ಟೊತ್ತಿಗೆ ಅಡಿಗೆ ಅವನಿಗೆ ಹೇಳ್ದ ಅವನು ರಾಜ, ನೋಡಪ್ಪ ನರಮಾಂಸ ಮಾಡು ಅಂತ. ಬೇಕಾದಷ್ಟು ಜನ ಅಪರಾಧಿಗಳು ಇರ್ತಾರಲ್ಲ, ಜೈಲಲ್ಲಿ ಅಪರಾಧಿಗಳಲ್ಲಿ ಇರ್ತಾರಲ್ಲ, ಯಾರನ್ನೋ ಒಬ್ಬನ ತಗೊಂಬಂದು ಕತ್ತರಿಸೋದು ಅಂತ. ಅಡಿಗೆಯವನು ಹೆದರ್ಕೊಂಡು ಓಡೋಟೋದ. ಯಾರೋ ಒಬ್ಬ ಅಡಿಗೆಯವನು ಬಂದ. ಅಡಿಗೆಯವನು ಬಂದು ನಾನ್ ಮಾಡ್ತೀನಿ ಅಡಿಗೆ ಅಂತ ಮನುಷ್ಯನನ್ನು ಕತ್ತರಿಸಿ ಅಡಿಗೆ ಸಿದ್ಧ ಮಾಡ್ದ. ವಸಿಷ್ಠರು ಬಂದ್ರು. ವಸಿಷ್ಠರು ಬಂದಾಗ ಗುರುಗಳೇ ಕೂತ್ಕೊಳ್ಳಿ ಅಂತ ಮಣೆ ಹಾಕಿ ಎಲ್ಲ ಬಡಿಸಿದ್ರು ಸೇವಕರು. ವಸಿಷ್ಠರು ನೋಡಿ ಕೋಪ ಬಂದ್ಬಿಡ್ತು. ಏನೋ ಪಾಪಿ ರಾಜ, ನನ್ನ ಶಿಷ್ಯ ಒಳ್ಳೇದಾಗ್ಲಿ, ದೇವರ ಅನುಗ್ರಹ ಮಾಡ್ಲಿ ಅಂತ ಯಾಗ ಮಾಡಿಸಿದ್ರೆ ನನಗೆ ಮನುಷ್ಯ ಮಾಂಸ ಊಟ ಹಾಕ್ತೀಯ ನೀನು? ಅಲ್ಲ,
ರಾಕ್ಷಸ ವೇಷ ತಗೊಂಡ್ಬಂದಿದ್ದು.
ಆ ಅವನು ಅವನು ರಾಕ್ಷಸ ಒಬ್ಬ ಹೇಳಿದ್ನಲ್ಲ, ಏ ರಾಜ ನಿನ್ ಮೇಲೆ ಸೇಡ್ ತೀರ್ಸ್ಕೊಂತೀನಿ ಅಂತ. ಆ ರಾಕ್ಷಸನೇ ಕಳ್ಳ ವಸಿಷ್ಠರ ವೇಷ ಹಾಕೊಂಡ್ ಬಂದು ರಾಜನ್ಗೆ ನನಗೆ ನರಮಾಂಸ ಬೇಕು, ನರಮಾಂಸದ ಅಡಿಗೆ ಮಾಡಿಸು ಅಂತ ಹೇಳಿ ಮಾಯ ಆಗ್ಬಿಟ್ಟಿದ್ದಾನೆ. ಆ ಅಡಿಗೆ ಅವನು ಓಡೋಟೋಗಿದ್ನಲ್ಲ, ಆ ಅಡಿಗೆಯವನು ವೇಷ ಹಾಕೊಂಡು ಆ ರಾಕ್ಷಸನೇ ಮನುಷ್ಯನನ್ನ ಕತ್ತರಿಸಿ ಅಡಿಗೆ ಮಾಡಿರ್ತಾನೆ. ಪಾಪ ರಾಜನ್ಗಿದ್ ಯಾವುದು ಗೊತ್ತಿಲ್ಲ. ಅದಕ್ಕೆ ಇಲ್ಲ ಗುರುಗಳೇ, ನೀವೇ ಹೇಳಿದ್ರಲ್ಲ ನರಮಾಂಸದ ಅಡಿಗೆ ಮಾಡಿಸು ಅಂತ ಮಾಡಿಸಿದ್ದೀನಿ, ಕಾರಣ ಕೇಳಕ್ ಹೆದರಿಕೆ ಆಯ್ತು, ನಂದು ಏನು ತಪ್ಪೇ ಇಲ್ಲ ಅಂತ. ನಾನು ಹೇಳದ್ನ, ಮಾಡಿರೋದೊಂದ್ ತಪ್ಪು, ಅದ್ರ ಮೇಲೆ ಸುಳ್ಳು ಬೇರೆ ಹೇಳ್ತೇನೋ ನನ್ನ ಮೇಲೆ ಅನ್ಬಿಟ್ಟು ತಕ್ಷಣ ಕೈಯಲ್ಲಿ ನೀರ್ ತಗೊಂಡು, ನೀನು ನನಗೆ ಮಾಂಸದೂಟ ಹಾಕ್ತ್ಯ, ಅದು ಮನುಷ್ಯ ಮಾಂಸದೂಟ ಹಾಕ್ತ್ಯ, ಅದಕ್ಕೆ ನೀನು ಮನುಷ್ಯನನ್ ತಿನ್ನೋ ರಾಕ್ಷಸನೇ ಆಗು ಅಂತ ಶಾಪ ಕೊಟ್ಬಿಟ್ರು. ರಾಜನಿಗೆ ತುಂಬಾ ದುಃಖ ಆಯ್ತು. ಅಲ್ಲ, ನಾನೇನು ತಪ್ಪೇ ಮಾಡಿಲ್ಲ, ತಪ್ಪೇ ಮಾಡದೆ ನನಗೆ ಶಾಪ ಕೊಡ್ತೀರಾ, ನಿಮ್ಮನ್ನು ನಾನು ಶಾಪ ಕೊಟ್ಬಿಡ್ತೀನಿ ಅಂದ್ಬಿಟ್ಟು ನೀರು ತಗೊಂಡ. ಅಷ್ಟೊತ್ತಿಗೆ ಅವನ ಹೆಂಡತಿ ತಡೆದ್ಬಿಟ್ಲು, ಬೇಡ, ಬ್ರಾಹ್ಮಣರು ನನ್ನ ಮೇಲೆ ಕೋಪ ಮಾಡ್ಕೊಂಡ್ರೆ ಅದು ದೇವರ ಅನುಗ್ರಹ ಅಂತ ತಿಳ್ಕೊಳ್ಬೇಕು. ಆರಂಭದಲ್ಲಿ ಕಷ್ಟ ಇರತ್ತೆ, ಆಮೇಲೆ ಕೊನೆಗೆ ಒಳ್ಳೇದಾಗತ್ತೆ, ಬಿಟ್ಬಿಡಿ, ಬ್ರಾಹ್ಮಣರ ಮೇಲೆ ನಾವು ಕೋಪ ಮಾಡ್ಕೋಬಾರ್ದು ಅಂತ. ಗುರುಗಳಲ್ವಾ, ವಸಿಷ್ಠರು ಗುರುಗಳು, ಇಲ್ಲೇನೋ ನಡೆದೋಗಿದೆ ಬಿಟ್ಬಿಡಿ ಎಂದಾಗ ತಕ್ಷಣ ಅವನು ಕೋಪನ ಕಡಿಮೆ ಮಾಡ್ಕೊಂಡ. ಅದಕ್ಕೆ ಅವನು ಶಾಪದ ನೀರನ್ನ ತನ್ನ ಕಾಲ ಮೇಲೆ ತಾನು ಚಲ್ಕೊಂಡ್ಬಿಟ್ಟ. ವೀರಸಹರಾಜ, ಯಾರೋ ವೀರಸಹರಾಜ. ಅವನ ಹೆಂಡತಿ ಮದೆ ಅಂತ ಹೇಳಿದ್ಲು ಅವಳು, ಗುರುಗಳ ಮೇಲೆ ಕೋಪ ಮಾಡ್ಕೋಬಾರ್ದು, ಗುರುಗಳು ನಮ್ಮ ಮೇಲೆ ಕೋಪ ಮಾಡ್ಕೊಂಡ್ರು ಪರವಾಗಿಲ್ಲ, ಆದ್ರೆ ನಾವು ಗುರುಗಳ ಮೇಲೆ ಕೋಪ ಮಾಡ್ಕೊಳ್ಬಾರ್ದು, ಇನ್ನೂ ಪಾಪಕ್ಕೆ ಕಾರಣ ಆಗೋಗತ್ತೆ ಅಂದಾಗ ಕಾಲ್ ಮೇಲೆ ಚಲ್ಕೊಂಡ್ಬಿಟ್ಟ. ಕಾಲು ಸುಟ್ಟು ಕಪ್ಪುಗಾಗೋಯ್ತು. ಅವತ್ತಿನಿಂದ ಆ ವೀರಸಹರಾಜನಿಗೆ ಕಲ್ಮಾಷಪಾದ ಅಂತ ಹೆಸರು ಬಂತು. ಅವಾಗ ಅಯ್ಯೋ ರಾಜ ಇಷ್ಟು ಒಳ್ಳೆಯವನಿದ್ದಾನೆ ನನ್ನ ಶಿಷ್ಯ, ನಿಜವಾಗ್ಲೂ ಏನಾಯ್ತು ಅಂತ ವಸಿಷ್ಠರು ಧ್ಯಾನ ಕಣ್ಮುಚ್ಚಿ ಧ್ಯಾನದಲ್ಲಿ ನೋಡಿದ್ರು. ಓ, ಆ ರಾಕ್ಷಸ ಮಾಡಿರೋ ಕೆಲಸ, ರಾಜ ನನ್ನನ್ನು ಕ್ಷಮಿಸ್ಬಿಡಪ್ಪ, ನನಗ್ ಗೊತ್ತಾಗ್ಲಿಲ್ಲ, ನನ್ ವೇಷದಲ್ಲಿ ನಿನಗೆ ಅಡಿಗೆ ಮಾಡು ಅಂತ ಹೇಳಿದ್ದು ನಿನ್ ಮೇಲೆ ಸೇಡಿಟ್ಕೊಂಡಿದ್ನಲ್ಲ ರಾ ರಾಕ್ಷಸ ಅವನೇ ಅಡಿಗೆಯವನ ವೇಷ ಹಾಕೊಂಡು ಬಂದು ಮನುಷ್ಯನನ್ನ ಕತ್ತರಿಸಿ ಅಡಿಗೆ ಮಾಡಿದ್ದು ಅವನೇ. ಅಯ್ಯೋ ನನಗ್ ಗೊತ್ತಾಗದೆ ನಿನಗ್ ಶಾಪ ಕೊಟ್ಬಿಟ್ನಲ್ಲ, ಈಗ ಆ ಶಾಪನ ಮತ್ತೆ ತಗೊಳಕ್ ಬರಲ್ವಲ್ಲ, ಏನ್ ಮಾಡ್ಲಿ, ಹೋಗ್ಲಿ ಶಾಪನ ಕಡಿಮೆ ಮಾಡ್ತೀನಿ, ಹನ್ನೆರಡು ವರ್ಷಕ್ಕೆ ಶಾಪ ಮುಗಿದು ಹೋಗ್ಲಿ. ಏನಾಗ್ಲಿ, ಹನ್ನೆರಡು ವರ್ಷಕ್ಕೆ ಶಾಪ ಮುಗಿದು ಹೋಗ್ಲಿ, ನಿನಗೆ ಒಳ್ಳೇದಾಗ್ಲಿ, ಮತ್ತೆ ಮನುಷ್ಯ ಶರೀರ ಬಂದು ಸುಖವಾಗಿ ರಾಜ್ಯವನ್ನ ಆಳು ಅಂತ ಹೇಳ್ತಾರೆ. ಆಮೇಲೆ ಪಾಪ ಹನ್ನೆರಡು ವರ್ಷ ಅವನೇನ್ ಮಾಡ್ದ, ರಾಕ್ಷಸನ ರೂಪದಲ್ಲಿ ತಿರುಗಾಡ್ತಾ ಇದ್ದ, ಶಾಪನ ಅನುಭವಿಸ್ದ. ಇರ್ಲಿ, ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದ್ನೋ ಗುರುಗಳಿಂದ ಶಾಪ ಸಿಕ್ತು ಅಂತ. ಹನ್ನೆರಡು ವರ್ಷ ಆದ್ಮೇಲೆ ಮತ್ತೆ ರಾಜನ ರೂಪ ಬಂತು. ಹೆಂಡತಿ ಜೊತೆಗೆ ಸುಖವಾಗಿ ರಾಜ್ಯಭಾರ ಮಾಡ್ದ. ವಸಿಷ್ಠರ ಅನುಗ್ರಹದಿಂದ ಅವನ ಹೆಂಡತಿ ಗರ್ಭಿಣಿ ಆದ್ಲು. ಯಾರ ಅನುಗ್ರಹದಿಂದ? ವಸಿಷ್ಠರ ಅನುಗ್ರಹದಿಂದ. ಆ ಗರ್ಭ ಏಳು ವರ್ಷ ಆದ್ರೂ ಮಗು ಈಚೆಗೆ ಬರ್ತಿಲ್ಲ, ಅಮ್ಮನ ಹೊಟ್ಟೆ ಒಳಗೆ ಇದೆ. ಭಯ ಆಗೋಯ್ತು, ಮಗು ಒಳಗಡೆ ಬೆಳೀತಾ ಇದ್ರೆ ಅಮ್ಮನ ಹೊಟ್ಟೆ ಒಡೆದೋಗಲ್ವಾ? ಏಳು ವರ್ಷ ಆದ್ರೂ ಮಗು ಈಚೆಗೆ ಬರ್ತಿಲ್ಲ. ಅದಕ್ಕೆ ಅವಳು ಕಲ್ ತಗೊಂಡು ತನ್ನ ಗರ್ಭವನ್ನ ಚಚ್ಕೊಂಡ್ಲು. ಆಗ ಒಂದು ಮಗು ಹುಟ್ಟಿತು. ಅದಕ್ಕೆ ಅಶ್ಮಕ ಅಂತ ಹೆಸರು ಬಂತು. ಏನಂತ ಅಶ್ಮಕ? ಅಶ್ಮ ಅಂದ್ರೆ ಕಲ್ಲು.
ಕಲ್ ಚಚ್ಕೊಂಡಾಗ ಮಗು ಹೊರಗ್ ಬಂತು. ಅದಕ್ಕೆ ಆ ಮಗುಗೆ ಅಶ್ಮಕ ಅಂತಾನೆ ಹೆಸರು ಬಂದ್ಬಿಡ್ತು. ಹೀಗೆ ನಮ್ಮ ಹಳೇ ಕಾಲದ ರಾಜರು ಕಷ್ಟ ಬಂತು, ಬಂತಲ್ವಾ, ಕಷ್ಟ ಬಂತು, ಆ ಕಷ್ಟನ ಅನುಭವಿಸಿದ್ರು. ಯಾವ ಜನ್ಮದಲ್ಲಿ ನಾನೇನ್ ತಪ್ಪು ಮಾಡಿದ್ನೋ ಏನೋ, ಗುರುಗಳು ನನಗೆ ನನ್ ತಪ್ಪಿಲ್ದೆ ಶಾಪ ಹಾಕ್ಬೇಕಾದ್ರೆ ನಾನು ಹಿಂದಿನ ಜನ್ಮದಲ್ಲಿ ತಪ್ಪಿಲ್ದೇ ಇರೋರ್ ಮೇಲೆ ಏನೋ ಶಿಕ್ಷೆ ಕೊಟ್ಟಿದ್ದೀನಿ, ಅದಕ್ಕೆ ನನ್ಗೆ ಈ ತರ ಆಗಿದೆ, ಈ ಶಿಕ್ಷೆನ ಅನುಭವಿಸ್ಬಿಡೋಣ, ದೇವ್ರು ಉದ್ಧಾರ ಮಾಡ್ತಾನೆ ಅಂತ ಹೇಳಿ ರಾಜ ಹನ್ನೆರಡು ವರ್ಷ ಆ ರಾಕ್ಷಸ ಜನ್ಮನ ಸಹಿಸ್ಕೊಂಡ. ಕೊನೆಗೂ ಆ ರಾಜನಿಗೆ ಒಳ್ಳೇದಾಯ್ತು, ಗುರುಗಳ ಅನುಗ್ರಹ ಮಾಡಿದ್ರು. ಶ್ರೀಕೃಷ್ಣಾರ್ಪಣಮಸ್ತು.